ತಮಗೆಲ್ಲ ಗೊತ್ತಿದೆ, ಅದರಲ್ಲಿ ಸುಮಾರು ಎಷ್ಟು 16 16 ಸೆಕ್ಟರ್ಸ್ ಬರುತ್ತೆ.
ಗ್ರಾಮೀಣ ಪ್ರದೇಶದಲ್ಲಿನ ಚರಂಡಿಗಳ ಸ್ವಚ್ಛತೆ ಹಾಗೂ ಪಿನಾಯಿಲ್ ಬ್ಲೀಚಿಂಗ್ ಪೌಡರ್ ಸಿಂಪಡಣೆ ಮಾಡಿ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಮುಂಜಾಗ್ರತೆ ಕ್ರಮ ಕೈಗೊಳ್ಳುವಂತೆ ತಾಲೂಕ್ ಪಂಚಾಯಿತಿ ಇಒ ಲಕ್ಷ್ಮಣ್ ತಾಕೀತು ಮಾಡಿದರು.
16 ಸೆಕ್ಟರ್ ಕೂಡ ಮಾಡಿದರೆ 100% ಆಗುತ್ತೆ. ಸುಮಾರು ಸರಿ ನಾವು ಹೇಳ್ತಾ ಇದ್ದೀವಿ, ಕೆಲವರೆಲ್ಲನೂ ಕೂಡ ತಪ್ಪು ತಪ್ಪು ಮಾಹಿತಿಯನ್ನು ಎಂಟ್ರಿ ಮಾಡ್ತಾ ಇದ್ದೀರಾ. ಸಂಬಂಧಪಟ್ಟಂತ ಇಲಾಖೆಯನ್ನು ಸಂಪರ್ಕಿಸಿ ಅವರಿಂದ ಮಾಹಿತಿಯನ್ನು ಪಡೆದು ಸಮರ್ಪಕವಾದ, ಖಚಿತವಾದ, ನಿಖರವಾದ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಅಂತಂದ್ರೆ ಹೇಳ್ತಾ ಇದ್ದೀವಿ.
ನಗರದ ತಾಲೂಕು ಪಂಚಾಯತ್ ಕಚೇರಿಯಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೆ ಆಯೋಜಿಸಿದ್ದ ಝೂಮ್ ಮೀಟಿಂಗ್ನಲ್ಲಿ ಭಾಗವಹಿಸಿ ಮಾಹಿತಿ ನೀಡಿದರು. ಮಳೆ ಬಂದಿದೆ ಹಾಗೂ ಇನ್ನು ಮಳೆ ಬರುವ ಸೂಚನೆ ಇದ್ದು ಚರಂಡಿಗಳಲ್ಲಿ ನೀರು ನಿಲ್ಲದಂತೆ ಸ್ವಚ್ಛತೆ ಮಾಡಿಸಿ ಸಾಂಕ್ರಾಮಿಕ ರೋಗಗಳು ಹರಡದಂತೆ ನೋಡಿಕೊಳ್ಳಬೇಕು.
ಆದರೂ ಕೂಡ ಇನ್ನೂ ಕೆಲವರು ಬರೀ ತಪ್ಪು ತಪ್ಪು ಮಾಹಿತಿಯನ್ನು ಅಪ್ಲೋಡ್ ಮಾಡ್ತಾ ಇದ್ದೀರಾ. ಏಕೆ ಅಂತಂದರೆ ಅವರು ವೆರಿಫೈಯರ್ ಆಗಿರ್ತಾರೆ, ಅವರೆಲ್ಲ ಚೆಕ್ ಮಾಡ್ತಾರೆ ನಿಮ್ಮ ಯಾವ ಇಲಾಖೆದು ಸರಿ ಇದೆಯೋ ಇಲ್ವೋ ಅಂತಂದೇಳಿ.
ಕೂಸಿನ ಮನೆಗಳನ್ನು ಕಡ್ಡಾಯವಾಗಿ ಪ್ರಾರಂಭಿಸಿ ನರೇಗಾ ಕೂಲಿ ಕಾರ್ಮಿಕರ ಮಕ್ಕಳನ್ನ ದಾಖಲು ಮಾಡಿಕೊಳ್ಳಬೇಕು, ಹಾಜರಾತಿ ಕಡ್ಡಾಯ.
ಈಗ ಆಲ್ರೆಡಿ ಒಂದ್ಸರಿ ರಿಜೆಕ್ಟ್ ಮಾಡಿದ್ದಾರೆ, ಮತ್ತೆ ಎರಡನೇ ಸರಿನೂ ಕೂಡ ಅದೇ ರೀತಿ ರಿಪೀಟ್ ಆಗ್ತಾ ಇದೆ. ಮೂರನೇ ಸರಿ ತಮಗೆಲ್ಲ ಗೊತ್ತಿದೆ, ಅದರಲ್ಲಿ ಸುಮಾರು ಎಷ್ಟು 16 16 ಸೆಕ್ಟರ್ಸ್ ಬರುತ್ತೆ.
15ನೇ ಹಣಕಾಸು ಹಾಗೂ ವಿವಿಧ ಯೋಜನೆ ಅಡಿಯಲ್ಲಿ ಹಣ ಬಳಕೆ ಪ್ರಮಾಣ ಪತ್ರ, ಆಸ್ತಿ ಸರ್ವೆ ಮಾಹಿತಿ, ನರೇಗಾ ಸೇರಿದಂತೆ ವಿವಿಧ ಅಭಿವೃದ್ಧಿ ಯೋಜನೆಗಳನ್ನು ನಿಗದಿಪಡಿಸಿದ ಗುರಿಯನ್ನ ಶೇ100ರಷ್ಟು ಗುರಿ ಸಾಧಿಸಬೇಕು.
16 ಸೆಕ್ಟರು ಕೂಡ ಮಾಡಿದರೆ 100% ಆಗುತ್ತೆ. ಸುಮಾರು ಸರಿ ನಾವು ಹೇಳ್ತಾ ಇದ್ದೀವಿ, ಕೆಲವರೆಲ್ಲನೂ ಕೂಡ ತಪ್ಪು ತಪ್ಪು ಮಾಹಿತಿಯನ್ನು ಎಂಟ್ರಿ ಮಾಡ್ತಾ ಇದ್ದೀರಾ.
ಕುಡಿಯುವ ನೀರು, ಬೀದಿ ದೀಪ, ರಸ್ತೆ, ಚರಂಡಿಗಳ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನವಹಿಸುವಂತೆ ಪಿಡಿಒಗಳಿಗೆ ಇಒ ಲಕ್ಷ್ಮಣ್ ಸೂಚನೆ ನೀಡಿದರು.
ಸಂಬಂಧಪಟ್ಟಂಥ ಇಲಾಖೆಯನ್ನು ಸಂಪರ್ಕಿಸಿ ಅವರಿಂದ ಮಾಹಿತಿಯನ್ನು ಪಡೆದು ಸಮರ್ಪಕವಾದ, ಖಚಿತವಾದ, ನಿಖರವಾದ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಅಂತಂದ್ರೆ ಹೇಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಸಹಾಯಕ ನಿರ್ದೇಶಕ ಸಂಪತ್, ನರೇಗಾ ಎಂಐಎಸ್ ಸಂಯೋಜಕ ಮಹೇಂದ್ರ ಇದ್ದರು.
ಆದರೂ ಕೂಡ ಇನ್ನೂ ಕೆಲವರು ಬರೀ ತಪ್ಪು ತಪ್ಪು ಮಾಹಿತಿಯನ್ನು ಅಪ್ಲೋಡ್ ಮಾಡ್ತಾ ಇದ್ದೀರಾ. ಏಕೆ ಅಂತಂದರೆ ಅವರು ವೆರಿಫೈಯರ್ ಆಗಿರ್ತಾರೆ, ಅವರೆಲ್ಲ ಚೆಕ್ ಮಾಡ್ತಾರೆ ನಿಮ್ಮ ಯಾವ ಇಲಾಖೆದು ಸರಿ ಇದೆಯೋ ಇಲ್ವೋ ಅಂತಂದೇಳಿ. ಈಗ ಆಲ್ರೆಡಿ ಒಂದ್ಸರಿ ರಿಜೆಕ್ಟ್ ಮಾಡಿದ್ದಾರೆ, ಮತ್ತೆ ಎರಡನೇ ಸರಿನೂ ಕೂಡ ಅದೇ ರೀತಿ ರಿಪೀಟ್ ಆಗ್ತಾ ಇದೆ. ಮೂರನೇ ಸರಿ ಎಲ್ಲೆಲ್ಲಿ ಚರಂಡಿ ಕಟ್ಕೊಂಡಿದೆ ಅಲ್ಲೆಲ್ಲನೂ ಕೂಡ ಕ್ಲೀನ್ ಮಾಡಿಸಿ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಜೊತೆಗೆ ಎಲ್ಲೆಲ್ಲಿ ಗುಂಡಿ ಇದೆ ಅಲ್ಲೆಲ್ಲನೂ ಕೂಡ ನೀರು ನಿಂತು ಸೊಳ್ಳೆ ಉತ್ಪಾದನೆ.